ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಈ ವಿಡಿಯೋ ನಿನ್ನೆ ಲೈವ್ ಸ್ಟ್ರೀಮಿಂಗಲ್ಲಿ ಏನೇನಾಯಿತು ಅನ್ನೋದ್ರ ಬಗ್ಗೆ. ಆ್ಯಂಡ್ ಬಿಗ್ ಬಾಸ್ ಅವರು ಮನೆ ಬಂದಿಗೆ ನಿನ್ನೆ ಮಾರ್ನಿಂಗಿಂದ ಸಂಜೆವರೆಗೂ ಏನು ಆ್ಯಕ್ಟಿವಿಟಿ ಕೊಟ್ಟಿರಲಿಲ್ಲ, ಬರೀ ಎಲ್ಲರೂ ಮಾತಾಡ್ಕೊಂಡೇ ಇದ್ದರು. ಆ್ಯಂಡ್ ಸಂಜೆ ಶ್ರುತಿ ಮೇಡಮ್ ಅವರು ಎಂಟ್ರಿ ಆಗಿದ್ದಾರೆ ಗೆಸ್ಟ್ ಆಗಿ. ಗೆಸ್ಟ್ ಆಗಿ ಎಂಟ್ರಿ ಕೊಟ್ಟು ಒಂದು ಟಾಸ್ಕ್ ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಅದನ್ನು ನೀವು ಪ್ರೋಮೋದಲ್ಲಿ ನೋಡ್ಬೋದು. ಇವತ್ತಿನ ಫಸ್ಟ್ ಪ್ರೋಮೋದಲ್ಲಿ ಎಲ್ಲರೂ ಸೀಟ್ಸ್ ಮೇಲೆ ಕುತ್ಕೊಂಡಿದ್ದಾರೆ. ಆ್ಯಂಡ್ ಯಾರ್ಯಾರಿಗೆ ಶ್ರುತಿ ಮೇಡಮ್ ಅವರು ಒಂದು ಏನು ಅವ್ರ ಹತ್ರ ಬುಕ್ ಇದೆ ಅದ್ರ ಪ್ರಕಾರ ಯಾರ್ಯಾರನ್ನ ಕಟ್ಕಟೆಯಲ್ಲಿ ಕರಿಬೇಕೋ ಅವ್ರನ್ನ ಕರೆದು ಕೆಲವೊಂದಿಷ್ಟು ಪ್ರಶ್ನೆಗಳಿರುತ್ತೆ, ಅದನ್ನು ಕೇಳ್ತಾರೆ. ಆ್ಯಂಡ್ ಅದಕ್ಕೆ ಅವರು ಡಿಬೇಟು ಮತ್ತು ಸಂಕ್ಷಿಪ್ತವಾಗಿ ಉತ್ತರ ಕೂಡ ಕೊಡ್ಬೋದು. ಆ್ಯಂಡ್ ಸೊ ಈ ಥರ ಬೇರೆ ಏನೇನೋ ರೂಲ್ಸ್ ಅಥವಾ ಇನ್ನೊಂದು ನಿಯಮಗಳಿದ್ದಾವೆ ಅನಿಸುತ್ತೆ. ಸೊ ಅದೆಲ್ಲ ಇಟ್ಕೊಂಡು ನಿನ್ನೆ ನೈಟು ನಿಯರ್ಲಿ ಮಿಡ್ ನೈಟ್ವರೆಗೂ ಆ ಟಾಸ್ಕ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಶ್ರುತಿ ಮೇಡಮ್ ಅವರು ಮತ್ತೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡಿಸ್ಬಿಟ್ಟು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಆ್ಯಂಡ್ ಇವತ್ತಿನ ಫಸ್ಟ್ ಪ್ರೊಮೋ ಬಗ್ಗೆ ಬರೋದಾದರೆ, ಇಲ್ಲಿ ಟಿ ಆರ್ ಪಿಗೆ ವಿನಯ್ ಅವ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಏನಿದೆ ಅಂದರೆ, ಶ್ರುತಿ ಅವರು ವಿನಯನ ಕಟ್ಕಟೆ ಕರೆಸ್ಬಿಟ್ಟು, ನೀವು ವಾರ ಪೂರ್ತಿ ಬೇರೆ ಬೇರೆ ಥರ ವರ್ತನೆ ಮಾಡ್ತೀರಾ, ಬಟ್ ಸುದೀಪ್ ಸರ್ ಮುಂದೆ ಅನುಕಂಪದ ರೀತಿ ಕುಂದಿರ್ತೀರಾ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೀವೇನು ತಪ್ಪೇ ಮಾಡಿಲ್ಲ ಅನ್ನೋ ಥರ ಕೂತ್ಕೋತೀರಾ ವೀಕೆಂಡಲ್ಲಿ ಅನ್ನೋ ಥರ ಶ್ರುತಿ ಮೇಡಮ್ ಅವರು ಪ್ರಶ್ನೆ ಮಾಡಿದ್ರು. ಸೊ ಅದಕ್ಕೆ ವಿನಯ್ ಅವರ ಫ್ರೆಂಡ್ ಆಗಿರೋ ನಮೃತ ಅವರೇ ಹೇಳ್ತಾರೆ, ಹೌದು ನಾನು ಅಬ್ಸರ್ವ್ ಮಾಡಿದ್ದೀನಿ, ಅವರು ಅದೇ ಥರ ಇರ್ತಾರೆ, ಮೆಲೋಡನ್ ಆಗಿ ಮಾತಾಡ್ತಾರೆ ಸುದೀಪ್ ಸರ್ ಮುಂದೆ. ಆ್ಯಂಡ್ ಸಂಗೀತ ಅವರು ಹೇಳ್ತಾರೆ, ಹೌದು ನನ್ನ ಜೊತೆ ವೀಕ್ ಡೇಸಲ್ಲಿ ಇವರು ರೂಡಾಗಿ ಬಿಹೇವ್ ಮಾಡಿಬಿಟ್ಟು ವೀಕೆಂಡಲ್ಲಿ ಸುದೀಪ್ ಸರ್ ಮುಂದೆ ಆಡ್ಕೊಳ್ದೇ ಇರೋ ಥರನೇ ಮಾತಾಡ್ತಾರೆ ಅಂತ ಇಬ್ಬರು ಹೇಳ್ತಾರೆ. ಆ್ಯಂಡ್ ಬೇರೆ ಬೇರೆದವರು ಕೂಡ ಬಂದು ಹೇಳಿರ್ತಾರೆ, ಬಟ್ ಪ್ರೋಮೋದಲ್ಲಿ ಮಾತ್ರ ಇವರಿಬ್ಬರದೇ ತೋರಿಸಿದ್ದಾರೆ ಆಯಿತಾ. ಆ್ಯಂಡ್ ಶ್ರುತಿ ಮೇಡಮ್ ಅವರು ಅದಕ್ಕೆ ವಿನಯ್ ಅವ್ರಿಗೆ ಹೇಳ್ತಾರೆ, ತಪ್ಪುಗಳನ್ನ ಮುಚ್ಕೊಳ್ಳೋಕೆ ನೀವು ಇದನ್ನೆಲ್ಲ ಮಾಡ್ತೀರಾ ಅಂತ. ಆ್ಯಂಡ್ ವಿನಯ್ ಅವ್ರು ಹೇಳ್ತಾರೆ, ನಾನು ಇವ್ರ ಜೊತೆ ನಾಟಕ ಆಡಿ ಏನು ಮಾಡಬೇಕಾಗಿಲ್ಲ ಮೇಡಮ್ ಅಂತ. ಇಷ್ಟು ಪ್ರೋಮೋ ಬಗ್ಗೆ ಆದರೆ ನನ್ಗನ್ಸಿದ್ ಬೇರೆ. ಆ್ಯಂಡ್ ಎಸ್, ಅವರು ವೀಕ್ ಡೇಸಲ್ಲಿ ಒಂಥರ ಕೆಲವೊಂದು ಥರ ಬೇರೆ ಥರ ಇರ್ತಾರೆ, ಬಟ್ ಇಲ್ಲಿ ಅನುಕಂಪ ಭರಿತವಾಗಿ ಕೂತ್ಕೊಂಡಿರ್ತಾರೆ ಅಂತ ಒಪ್ಕೊಳ್ಳೋಣ ಆಯ್ತಾ. ಬಟ್ ಯಾವಾಗ ಯಾವಾಗ ಸುದೀಪ್ ಸರ್ ಆ ಪ್ರಶ್ನೆಗಳನ್ನ ಎತ್ತಾರೆ ಅಂದ್ರೆ ಅವ್ರು ಏನು ಮಾಡಿರ್ತಾರೆ ತಪ್ಪುಗಳನ್ನ, ಅದನ್ನ ಏನು ಎಲ್ಲ ತಗೊಂಡು ಬರ್ತಾರೆ, ಆವಾಗ ವಿನಯ್ ಅವರು ನೇರವಾಗಿ ಉತ್ತರ ಕೊಟ್ಟಿದ್ದಾರೆ ಅಥವಾ ನೇರವಾಗಿ ಒಂದು ಅವ್ರದ್ದು ಏನು ಸ್ಟ್ಯಾಂಡ್ಸ್ ಇದೆ ಅದನ್ನು ತಗೊಂಡಿದ್ದಾರೆ. ತಪ್ಪಾಗಿದ್ದಲ್ಲಿ ತಪ್ಪಾಗಿದೆ ಅಂತ ಕ್ಷಮೆ ಕೇಳ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲಿ ಅವರು ತಪ್ಪಾಗಿಲ್ವೋ ಅದನ್ನ ನೇರವಾಗಿಯೇ ಸುದೀಪ್ ಸರ್ ಮತ್ತೆ ಇಡೀ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅನುಕಂಪ ಭರಿತವಾಗಿ ಬೇರೆ ಏನೇನೋ ಮಾಡಬೇಕು ಅಂದಿದ್ರೆ ಸಿಂಪತಿ ಸುಮಾರಿತ್ತು ಅವರಿಗೆ ಮಾಡೋದು. ಬಟ್ ನನಗೆ ಅವರು ಬೇರೆ ಥರ ಅಂದರೆ ನಾಟಕ ಮಾಡೋಕ್ಕೆ ಕುತ್ಕೊ ಆ ರೀತಿ ಕುತ್ಕೊತಾರೆ ಅಂತ ಅನಿಸಿಲ್ಲ. ಆ್ಯಂಡ್ ಇದು ಹೇಗೆ ಅವರು ಡಿಬೇಟ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಎಪಿಸೋಡಲ್ಲಿ ನೋಡೋಣ. ಸೊ ಇದನ್ನೆಲ್ಲ ಬಿಟ್ಟರೆ ಮುಂದಿನ ವಿಷಯ, ಮುಂದಿನ ಟಾಪಿಕ್ಕು ನೆಕ್ಸ್ಟ್ ವೀಕ್ ಏನು ಸ್ಪೆಷಲು ಅಂತ. ನೆಕ್ಸ್ಟ್ ವೀಕ್ ಏನು ಸ್ಪೆಷಲು ಅಂದರೆ ಫ್ಯಾಮ್ಲಿ ವೀಕು. ಆ್ಯಂಡ್ ಫ್ಯಾಮಿಲಿ ವೀಕಲ್ಲಿ ಯಾರ್ಯಾರು ಫ್ಯಾಮಿಲಿಯಿಂದ ಯಾರ್ಯಾರು ಬರ್ತಾರೆ ಆ್ಯಂಡ್ ಎಷ್ಟೆಲ್ಲ ಆ್ಯಕ್ಟಿವಿಟೀಸ್ ನಡೆಯುತ್ತೆ ಅನ್ನೋದನ್ನು ವೇಟ್ ಮಾಡಿ ನೋಡೋಣ. ಸೊ ನೀವು ಯಾರ ಫ್ಯಾಮ್ಲಿನ ನೋಡೋಕ್ಕೆ ಅಥವಾ ಯಾರ ಫ್ಯಾಮ್ಲಿ ಬರೋದನ್ನು ನೋಡೋಕ್ಕೆ ವೇಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಆ್ಯಂಡ್ ಕೊನೆ ಟಾಪಿಕ್, ಈ ವಾರ ವೀಕೆಂಡ್ ಪಂಚಾಯಿತಿ ಇರಲ್ಲ, ಸುದೀಪ್ ಸರ್ ಕೂಡ ಬರಲ್ಲ. ಆ್ಯಂಡ್ ಸುದೀಪ್ ಸರ್ ಇಲ್ಲದೇ ವೀಕೆಂಡ್ ಎಲಿಮಿನೇಷನ್ ನಡೆಯುತ್ತೆ. ಆ್ಯಂಡ್ ಅದು ಹೇಗೆಲ್ಲ ನಡೆಯುತ್ತೆ ಅನ್ನೋದನ್ನು ನೀವು ವೇಟ್ ಮಾಡಿ ನೋಡಲೇಬೇಕು. ಆ್ಯಂಡ್ ನನ್ನ ಪ್ರಕಾರ ಆ್ಯಂಡ್ ಒಂದೇ ಎಲಿಮಿನೇಷನ್ ಇರುತ್ತೆ. ನನ್ನ ಪ್ರಕಾರ ಅವಿ ಮತ್ತು ಮೈಕಲ್ ಇಬ್ಬರು ಒಳಗಡೆ ಒಬ್ಬರು ಹೋಗ್ತಾರೆ, ಯಾರು ಹೋಗ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. So bye, take care.